ನಮಸ್ಕಾರ ಸ್ನೇಹಿತರೆ, Manasina Mathu with Raghavendra YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆಯ ಶ್ರೀ ಚಾಮುಂಡೇಶ್ವರಿ ಆ ಕ್ಷೇತ್ರದಲ್ಲಿ ಇದೀವಿ ಸ್ನೇಹಿತರೆ. ಇಲ್ಲಿ ಒಂದು ಅದ್ಭುತವಾದಂತಹ ಒಂದು ಗುಹೆ ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ಎಲ್ಲಾ ರೀತಿಯಾದಂತಹ ಆ ಒಂದು ಆ ಚಿತ್ರಣವನ್ನ ನಾವು ನೋಡ್ಬೋದು. ಈ ಗುಹೆ ಒಳಗಡೆ ಪ್ರವೇಶ ಪಡೆಯಕ್ಕೆ ಐವತ್ತು ರೂಪಾಯಿ ಶುಲ್ಕ ಸ್ನೇಹಿತರೆ. ಐದು ವರ್ಷದ ಮಕ್ಕಳನ್ನ ನಿಷೇಧ ಮಾಡಿರ್ತಾರೆ. ಯಾಕಂತಂದ್ರೆ ಒಳಗಡೆ ಒಂದ್ ಸ್ವಲ್ಪ ಗಾಳಿ ಅದು ತೊಂದರೆ ಆಗಬಹುದು ಅನ್ನೋದ್ರ ದೃಷ್ಟಿಯಿಂದ ಆ ಐದು ವರ್ಷದಿಂದ ಹದಿಮೂರು ವರ್ಷದವರೆಗಿನ ಮಕ್ಕಳಿಗೆ ಉಚಿತವಾಗಿರುತ್ತೆ. ಹದ್ನ ಹದಿನೈದು ವರ್ಷದ ಮೇಲ್ಪಟ್ಟವರಿಗೆ ಐವತ್ತು ರೂಪಾಯಿ ಟಿಕೆಟ್ ಅನ್ನ ನಿಗದಿ ಮಾಡಿರ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಎಲ್ಲಾ ಕವಿಗಳ ಒಂದು ಆ ಸ್ತಬ್ಧ ಚಿತ್ರವನ್ನ ಮಾಡಿದ ನೋಡಿ. ಲಕ್ಷ್ಮೀಶ, ಪೊನ್ನ, ಪಂಪ, ರಾಘವಂಕ ಸ್ನೇಹಿತರೆ, ಕುಮಾರವ್ಯಾಸ, ಎಲ್ಲ ಒಂದು ಕವಿಗಳ ಮುಂದೆ ಹೋಗ್ತಾ ನೋಡ್ತಾ ಹೋಗ್ರಿ. ಅದ್ಭುತವಾಗಿ ಆ ನಿರ್ಮಾಣ ಮಾಡಿದ್ದಾರೆ. ಎಲ್ಲಾ ವಿಷಯಗಳನ್ನ ನೋಡ್ತಾ ಹೋಗ್ರಿ. ಸ್ವಲ್ಪ ಏನಾದ್ರು ಕಾಣಿಸ್ತಾ ಇಲ್ಲ ಸರಿಯಾಗಿ, ಆ ನಮ್ಮ ಅಳಿಯ ವಿಡಿಯೋ ಮಾಡ್ಕೊಂಡ್ ಬಂದಿರೋದು. ನಾನು ವಾಯ್ಸ್ ಓವರ್ ಕೊಟ್ಟು ನಿಮಗೆ ಈ ಒಂದು ಪರಿಚಯ ಮಾಡ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿಗೆ ಹೋದ್ರೆ, ಗೌಡಗೆರೆಗೆ ಹೋದ್ರೆ ಮಿಸ್ ಮಾಡದೆ ನೋಡ್ ನೋಡ್ ಬರ್ರಿ. ಮುಂದಿನ ಸರ್ತಿ ನಾನು ಏನಾದ್ರೆ ಕ್ಯಾಮ್ರಾ ಅದನ್ನ ತಗೊಂಡು ಹೋದ್ರೆ ಎಲ್ಲ ಡೀಟೇಲ್ ಆಗಿ ಹೆಸರುಗಳನ್ನಾಯ್ತು, ಅದರ ವಿಷಯಗಳನ್ನ ಅವ್ರನ್ನ ಸಂಪರ್ಕಿಸ್ಬಿಟ್ಟು ಗೈಡ್ ತಗೊಂಡು ಇದರೊಂದು ಮಾಹಿತಿ ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಈಗ ಎಲ್ಲಾ ಸಾಧ್ಯವಾದಷ್ಟು ಹೆಸರುಗಳನ್ನ ವಿಡಿಯೋ ಮಾಡ್ಕೊಂಡು ಬಂದಿದ್ದಾರೆ. ಅವ್ನ್ ಕೆಲವೊಂದನ್ನ ಹೇಳ್ತಾ ಹೋಗ್ತೀನಿ, ತಪ್ಪಿದ್ರೆ ಕ್ಷಮೆ ಇರ್ಲಿ. ನೋಡ್ರಿ, ಈ ಗುಹೆ ಒಳಗಡೆ ಆ ಚಾಮುಂಡೇಶ್ವರಿಯ ಕೆಳಗಡೆ ಇರ್ತಕ್ಕಂತಹ ಜಾಗದಲ್ಲಿ ಒಂದು ಅದ್ಭುತವಾದ ಗುಹೆಗಳನ್ನು ಸ್ನೇಹಿತರೆ ಸುಮಾರು ಒಂದು ಗಂಟೆಯವರೆಗೂ ನೋಡುವಂತಹ ಒಂದು ಸ್ಥಳ ಸ್ನೇಹಿತರೆ. ಡಿಟೇಲ್ ಆಗಿ ನೋಡ್ಬೇಕಂದ್ರೆ ಒಂದು ಒಂದೂವರೆ ಗಂಟೆ ಆಗುತ್ತೆ. ಆ ಬೇಗ ಬೇಗ ಆ ನೋಡ್ಬೇಕು ಅಂತಂದ್ರೆ ಒಂದು ಒಂದು ಗಂಟೆ ಅಂತೂ ಬೇಕೇ ಬೇಕು ಸ್ನೇಹಿತರೆ. ಇನ್ನೆಲ್ಲ ವಿವರವಾಗಿ ಪ್ರತಿಯೊಂದನ್ನು ಬಿಡದೆ ನೋಡ್ತಾ ಬಂದ್ರೆ ಅಷ್ಟು ಟೈಮ್ ಬೇಕಾಗುತ್ತೆ. ನಾವೊಂದ್ ಸ್ವಲ್ಪ ಬೇಗ ಬೇಗ ನೀವು ವಿಡಿಯೋ ನೋಡಿದ್ರ ಬೇಗ ಬೇಗ ತೋರಿಸ್ಕೊಂಡು ಬರ್ತಾರೋದ್ರಿಂದ ಎರಡು ವಿಡಿಯೋನ ಆ ಮಾಡಿದೀನಿ ಸ್ನೇಹಿತರೆ, ಭಾಗ ಒಂದು ಭಾಗ ಎರಡು ಅಂತೇಳಿ. ಆ ಫಸ್ಟು ರಾಜರದು ಜೀವನದ, ಆ ಕವಿಗಳದು ಮತ್ತೆ ದೇವತೆಗಳದು ಅವತಂತ ಸ್ತಬ್ಧ ಚಿತ್ರಗಳನ್ನ ಒಂದು ವಿಡಿಯೋದಲ್ಲಿ ಆ ಕಳಿಸ್ತಾ ಇದ್ದೀನಿ ಸ್ನೇಹಿತರೆ. ಎರಡನೇ ವಿಡಿಯೋದಲ್ಲಿ ಹಿಂದಿನ ಕಾಲದ ಜನಜೀವನಗಳ ಜೀವನ ಹೆಂಗಿತ್ತು, ಯಾವ ರೀತಿ ಜೀವನ ಮಾಡ್ತಿದ್ರು, ಅವರ ಆ ಲೈಫ್ ಸ್ಟೈಲ್ ಯಾವ ರೀತಿ ಇತ್ತು ಅನ್ನುವಂತಹ ವಿಡಿಯೋ ಇಲ್ಲಿ ಈ ಒಂದು ಗುಹೆಯಲ್ಲಿ ಅದ್ಭುತವಾದಂತಹ ಸ್ತಬ್ಧ ಚಿತ್ರಗಳನ್ನ ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ಎರಡನೇ ಭಾಗ ಎರಡರಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಈಗ ನೋಡ್ರಿ, ಶಕ್ತಿ ಸ್ವರೂಪಿಣಿಯಾದ ದುರ್ಗೆಯ ನವ ಅವತಾರಗಳನ್ನ ಈ ಒಂದು ಹ್ಮ್ ಚಿಕ್ಕ ಆ ಗುಹೆಯಲ್ಲಿ ನಿರ್ಮಿಸಿದ್ದಾರೆ ಸ್ನೇಹಿತರೆ. ಬಹಳ ಒಂದು ಗಂಟೆ ವೀಕ್ಷಣೆ ಮಾಡುವಂತಹ ಗುಹೆ. ಅದರಲ್ಲಿ ಸಪ್ರೇಟ್ ಆಗಿ ಈ ಒಂದು ಆ ದುರ್ಗೆಯ ನವ ಅವತಾರಗಳನ್ನ ಬಹಳ ಹ್ಮ್ ರಮಣೀಯವಾಗಿ ನಿರ್ಮಾಣ ಮಾಡಿದ್ದಾರೆ. ವೀಕ್ಷಣೆ ಮಾಡ್ಬೋದು. ಒಂದನೇ ಎರಡನೇ ಅವತಾರವಿದು, ಇದನ್ನೇ ಮೂರನೇ ಅವತಾರ. ಹೆಸರುಗಳನ್ನ ಕರೆಕ್ಟಾಗಿ ತಪ್ಪಿಲ್ದಂಗೆ ಹೇಳ್ಬೇಕಾಗತ್ತೆ ಸ್ನೇಹಿತರೆ. ಅದಕ್ಕೆ ಹೆಸರು ಯಾವ್ಯಾವ ದೇವತೆಗಳಂತ ಹೆಸರು ಗೊತ್ತಿಲ್ಲದೆ ನೀವೇನಾದ್ರೂ ಭೇಟಿ ಕೊಟ್ರೆ ಆ ಒಂಬತ್ತು ದುರ್ಗೆಗಳ ಹೆಸರುಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ, ಯಾವ್ಯಾವ ದುರ್ಗೆ ಅಂತಂದು. ನೋಡ್ರಿ, ಕೆಲವೊಂದು ತೋರ್ಸಿದರೆ ಅದು ಗೊತ್ತಾಗ್ತಾ ಇಲ್ಲ. ಶಕ್ತಿ ಸ್ವರೂಪಿಣಿಯಾದ ದುರ್ಗೆಯ ಒಂಬತ್ತು ಅವತಾರಗಳನ್ನ ಇಲ್ಲಿ ಬಹಳ ಆ ರಮಣೀಯವಾಗಿ ನಮಗೆ ಮನದಟ್ಟು ಆಗುವ ರೀತಿಯಾಗಿ ಆ ಇಲ್ಲಿ ಆ ಈ ಒಂದು ಆ ಸ್ತಬ್ಧ ಚಿತ್ರಗಳನ್ನ, ದೇವತೆಗಳ ಮೂರ್ತಿಗಳನ್ನ ಇಲ್ಲಿ ಪ್ರತ್ಯೇಕವಾದಂತಹ ಒಂದು ಚಿಕ್ಕ ಕೊಠಡಿಯನ್ನು ಮಾಡಿಬಿಟ್ಟು ಅದರಲ್ಲಿ ಸ್ಥಾಪಿಸಿದ್ದಾರೆ ಸ್ನೇಹಿತರೆ. ಬಹಳ ಅದ್ಭುತವಾದಂತಹ ಒಂದು ದೃಶ್ಯ. ಸರಸ್ವತಿ ವೀಣೆಯನ್ನ ಹಿಡ್ಕೊಂಡ್ಬಿಟ್ಟು ನಿಂತಿರುವಂತಹ ದೃಶ್ಯ. ಈಗ ಅಲ್ಲಿಂದ ನೇರವಾಗಿ ಕೆಳಗೆ ಹೋಗೋಣ. ಕೆಳಗೆ ಹೋದ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಒಂದು ಆಡಳಿತದ ವೈಖರಿಯನ್ನ ಇಲ್ಲಿ ನಾವು ವೀಕ್ಷಣೆ ಮಾಡಬಹುದು. ಈ ಒಳಗಡೆ ಗುಹೆ ಒಳಗಡೆ ದಾರಿ ಅಂತ ತೋರಿಸ್ತಾ ಇದಾರೆ ನೋಡ್ರಿ, ಯಾವ ರೀತಿ ಈ ಒಂದು ನಿರ್ಮಾಣವನ್ನ ಮಾಡಿದ್ದಾರೆ. ಅದ್ಭುತವಾದ ಪೇಂಟಿಂಗು, ಕಲರ್ ಲೈಟ್ಸ್ ನ ಯಾವ ರೀತಿ ಬಳಸಿದ್ದಾರೆ, ಮತ್ತೆ ಗಾಳಿ ಎಲ್ಲ ಆ ಬಹಳ ಸುಗಮವಾಗಿ ಆಡುವಂತೆ ಮಾಡಿ ಮಾಡಿದ್ದಾರೆ ಸ್ನೇಹಿತರೆ. ನಾವಷ್ಟು ಒಂದು ಗಂಟೆಗಳ ಕಾಲ ಅಲ್ಲಿ ಓಡಾಡಿದ್ರು ಏನು ಸುಸ್ತು ಅನ್ಸ್ಲಿಲ್ಲ. ಹೊರಗಡೆ ಹೋಗೋದೊಂದು ಎಕ್ಸಿಟ್ ಡೋರ್ ಅನ್ನು ಮಾಡಿದ್ದಾರೆ. ನೀವು ವೀಕ್ಷಣೆ ಮಾಡುವಂದ್ರೆ ಇಲ್ಲಿ ಒಂದಿದೆ, ಎರಡು ಡೋರ್ ಇದಾವೆ. ಇನ್ನು ಹೆಚ್ಚು ಒಂದು ಅರ್ಧ ಮುಕ್ಕಾಲು ಗಂಟೆಯ ಒಂದು ವೀಕ್ಷಣೆ ಇದೆ ಸ್ನೇಹಿತರೆ. ರವೀಂದ್ರನಾಥ್ ಟ್ಯಾಗೋರು, ಗೋಪಾಲಕೃಷ್ಣ ಗೋಖಲೆ, ಅದ್ಭುತವಾದಂತಹ ಒಂದು ಚಿತ್ರಣ. ಶಿವಾಜಿ, ಸ್ವಾಮಿ ವಿವೇಕಾನಂದ, ನೋಡಿ ಜ್ಯೋತಿಯ ಮಂಗಳ ಪಾಂಡೆ. ಲೈಟ್ ಫೋಕಸ್ ಅದ್ರ ಮೇಲೆ ಬಿದ್ದಿರೋದ್ರಿಂದ ಕ್ಲೀನ್ ಆಗಿ ಕಾಣಿಸ್ತಾ ಇಲ್ಲ ಸ್ನೇಹಿತರೆ. ಚಂದ್ರಯಾನ ಟು ನೋಡ್ರಿ, ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ನೋಡಿದ್ರೆ ಕಣ್ಣು ಕುಕ್ಕೊಂಡು ನಾವು ಟಿವಿಗಳಾಗಿ ಅದ್ರಾಗೆಲ್ಲ ನೋಡಿದ್ವಲ್ಲ ಸ್ನೇಹಿತರೆ, ಅದೇ ರೀತಿಯಾಗಿನೇ ಇಲ್ಲಿ ಹ್ಮ್ ನಾವು ನೋಡಿದ ರೀತಿ ಆಗ್ತದೆ. ಸಂಚಿ ಹೊನ್ನಮ್ಮ, ಚಂದ್ರಶೇಖರ್ ಕಂಬಾರ್, ನಿರ್ಮಲಾನಂದ ಸ್ವಾಮೀಜಿ ನೋಡಿ. ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೇರಿಸ್ಬೇಕಾದ್ರೆ ಆ ಯಾವ ರೀತಿಯಾದಂತಹ ಅಲ್ಲಿ ವಾತಾವರಣ ಇತ್ತು ಅನ್ನೋ ಒಂದು ಕಲ್ಪನೆಯನ್ನ ಇಲ್ಲಿ ಬಹಳ ಮನದಟ್ಟು ಆಗುವಂತೆ, ಮನಸ್ಸಿಗೆ ಮುದ ನೀಡುವಂತೆ ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ನರಗುಂದದ ಆ ಈ ಒಂದು ಘಟನೆ, ಸುರಪುರ ಚಿತ್ರದುರ್ಗದ ಮದಕರಿ ನಾಯಕನ ಆಸ್ಥಾನದ ಒಂದು ಚಿತ್ರಣ ಸ್ನೇಹಿತರೆ ಇದು. ಮುಂದಿನ ವಿಡಿಯೋದಲ್ಲಿ ಜನಜೀವನಗಳ ಇದು ಅಂತಂದು ಆ ಯಾವ ರೀತಿ ಇರುತ್ತೆ ಅನ್ನುವಂತಹ ಒಂದು ವಿಡಿಯೋವನ್ನ ಮುಂದೆ ತೋರಿಸ್ತೇನೆ ಸ್ನೇಹಿತರೆ ಭಾಗ ಎರಡರಲ್ಲಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ. ನೆಕ್ಸ್ಟ್ ಭಾಗ ಎರಡರಲ್ಲಿ ಭೇಟಿ.